Hi friends, welcome to S V N channel. ಇವತ್ತಿನ ವೀಡಿಯೋದಲ್ಲಿ ನಾನು ಯಾವ ಥರ ಉಪ್ಪಿನಕಾಯಿ ಮಾಡ್ತೀನಿ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಇದು ನೋಡಿ, ಇದು ನೋಡ್ತಾ ಇದ್ದೀರಲ್ವ, ಇದು ಲಾಸ್ಟ್ ಇಯರ್ದು ಉಪ್ಪಿನಕಾಯಿ. ಈ ಇಷ್ಟು ದಿನ ಆದ್ರೂ ಲಾ ಒಂದು ವರ್ಷಕ್ಕಿಂತ ಜಾಸ್ತಿ ಆಯ್ತು ಇದು ಆಗಿಬಿಟ್ಟು, ಏನೂ ಕೆಟ್ಟಿಲ್ಲ, ಹಿಂಗೆ ಚೆನ್ನಾಗಿದೆ. ಇದೇ ಥರ ಯಾವ ಥರ ಮಾಡೋದು ಅಂತೇಳಿ ನೋಡೋಣ. ಇದು ನಾನು ಮಾವಿನಕಾಯಿನ ರಾತ್ರಿಯೇ ನೆನೆಸಿಟ್ಟಿದ್ದೀನಿ ನೀರಲ್ಲಿ. ಯಾಕೆಂದರೆ ಮಾವಿನಕಾಯಿ ಕಿತ್ತಿದಾಗ ಒಂದು ಗಮ್ಮು ಥರ ಲಿಕ್ವಿಡ್ ಬರುತ್ತಲ್ವ, ಅದು ಮಾವಿನಕಾಯಿ ಮೇಲೆಲ್ಲ ಬಿದ್ದು ಅದ್ರ ಮೇಲೆ ಡಸ್ಟ್ ಕೂತ್ಕೊಂಡಿರುತ್ತೆ. ಅದನ್ನು ನೀರು ನೀರಲ್ಲಿ ನೆನೆಸಿದ್ರೇ ಅದು ಸ್ವಲ್ಪ ಉಜ್ಜಿ ಉಜ್ಜಿ ತೊಳೆದು ಆಮೇಲೆ ಇನ್ನೊಂದು ಚೆನ್ನಾಗಿರೋ ನೀರಲ್ಲಿ ತೊಳಿಬೇಕು. ಹಂಗಿದ್ರೇ ಹೋಗುತ್ತದು. ಡೈರೆಕ್ಟಾಗಿ ತೊಳೆದ್ರೆ ಅಷ್ಟೊಂದು ಕ್ಲೀನಾಗಿ ಹೋಗೋದಿಲ್ಲ ಡಸ್ಟ್ ಎಲ್ಲನೂ. ರಾತ್ರಿ ನೆನ್ಸೋಕ್ಕಾಗದೇ ಇದ್ದರೆ ಒಂದು ಎರಡು ಅವರ್ ಆದರೂ ನೀರಲ್ಲಿ ನೆನೆಸಿ ಆಮೇಲೆ ಕೈಯಿಂದ ನೀಟಾಗಿ ಉಜ್ಜಿ ತೊಳಿಬೇಕು. ಆಮೇಲೆ ಇನ್ನೊಂದು ನೀರಲ್ಲಿ ತೊಳ್ಕೊಂಡ್ಬಿಟ್ಟು ಒಂದು ನೋಡಿ ಎಷ್ಟೊಂದು ಡಸ್ಟ್ ಬಂದಿದೆ ನೋಡಿ ಅದು ನೆನೆಸಿರೋ ನೀರಲ್ಲಿ. ಇನ್ನೊಂದು ನೀರಲ್ಲಿ ಚೆನ್ನಾಗಿ ತೊಳ್ಕೊಂಬಿಟ್ಟು ಒಂದು ಕಾಟನ್ ಬಟ್ಟೆಗೆ ಹಾಕ್ಕೋಬೇಕು. ಕಾಟನ್ ಬಟ್ಟೆಲಿ ಹಾಕ್ಕೊಂಡು ಔಟ್ರನ್ನ ಕಾಯಿನ ನೀಟಾಗಿ ಒರೆಸ್ಕೊಬೇಕು. ಒರೆಸ್ಕೊಂಡು ಒಂದು ಎರಡು ಅವರ್ ಬಿಟ್ಬಿಡೋಕೆ ಹಂಗೇನೆ ಒಣಗೋಕ್ಕೆ. ಮಾವಿನಕಾಯಿ ತೇವಾಂಶ ಎಲ್ಲ ಹೋಗೋವರೆಗೂ ಬಿಟ್ಟು ಬಿಟ್ಬಿಡ್ಬೇಕು ಔಟ್ರನ್ನ. ಒಂದು ಸ್ವಲ್ಪ ಹೊತ್ತು ಗಾಳಿಗಾಗಲಿ ಸ್ವಲ್ಪ ತೇವಾಂಶ ಒಣಗೋವರೆಗೂ ಬಿಡ್ಬೇಕು ಹಾಗೇನೆ. ಆನಂತರ ಕಟ್ ಮಾಡ್ಕೋಬೇಕು ನಮ್ಗೆ ಬೇಕಾಗಿರೋ ಸೈಜಿಗೆ. ಇದು ಇಷ್ಟ ಆದರೆ ಒಂದು ಸಾಸಿವೆನ ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ಯಾವ ಥರ ಅಂದರೆ ತರಿತರಿಯಾಗಿ ಮಿಕ್ಸಿಗೆ ಹಾಕ್ಕೋಬೇಕು ಸಾಸಿವೆನ. ಆಮೇಲೆ ಸ್ವಲ್ಪ ಕೈಯಿಂದ ಉಜ್ಜಿಬಿಟ್ಟು ಕೇರ್ಬೇಕು ಅವನ್ನ ಮರದಿಂದ, ಮರದಲ್ಲಿ ಹಾಕ್ಕೊಂಬಿಟ್ಟು. ಅದು ಕೇರಿದಾಗ ಸ್ವಲ್ಪ ಸಿಪ್ಪೆ ಥರ ಬರುತ್ತೆ ಕಪ್ಪುದಾಗಿ, ಅದನ್ನು ಊದಿ ಊದಬೇಕು. ಪೂರ್ತಿ ಟೋಟಲಾಗಿ ಎಲ್ಲ ಕಪ್ಪು ಕಲರ್ ಸಿಪ್ಪೆನೂ ಹೋಗೋದಿಲ್ಲ, ಎಷ್ಟಾಗುತ್ತೋ ಅಷ್ಟು ಸಾಧ್ಯ ಆದಷ್ಟು ತೆಕ್ಕೋಬೇಕು. ಹಂಗಿದ್ರೆ ಉಪ್ಪಿನಕಾಯಿ ಕಪ್ಪು ಥರ ಕಾಣಿಸೋದಿಲ್ಲ, ದಿನಗಳು ಕಳೆದಂಗೆಲ್ಲ ಕಪ್ಪು ಕಪ್ಪು ಥರ ಆಗಿಬಿಡುತ್ತೆ. ಇಲ್ಲದೆ ಇದ್ದರೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ತೆಕ್ಕೊಂಡಿದ್ದೀನಿ ಸಿಪ್ಪೆನ. ಆನಂತರ ಫೈನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಮತ್ತೊಂದು ಸರ್ತಿ ಅದನ್ನು ಸಾಸಿವೆ ಪುಡಿನ. ನೋಡಿ, ಈ ಸೈಜಿಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಒಂದು ಎರಡು ಅವರ್ ಬಿಟ್ಟು ನಾನು. ಇದು ತುಂಬ ಒಂದು ಮಾವಿನಕಾಯಿ ಎಂಟು ಪೀಸು ಹತ್ತು ಪೀಸು ಮಾಡ್ಕೊತಾರೆ, ಅಷ್ಟು ದೊಡ್ಡದಾದರೆ ತಿನ್ನೋಕ್ಕಾಗಲ್ಲ ಅಂದ್ಬಿಟ್ಟು ನಾನು ಈ ಸೈಜಿಗೆ ಮಾಡ್ಕೊಂಡಿದ್ದೀನಿ. ಈ ಪಿಚ್ಚೆ ಬಿಟ್ಟು ಬರೀ ಕಾಯಿ ಮಾತ್ರ ಕಟ್ ಮಾಡ್ಕೊಂಡಿದ್ದೀನಿ ನಾನು. ಸ ಅದು ವಾಟೆ ಸಮೇತ ಕಟ್ ಮಾಡ್ಕೊತಾರೆ, ಆ ಥರ ಮಾಡಿಲ್ಲ ನಾನು. ಈ ಮೆಜರ್ಮೆಂಟ್ಗೆ ಈಗ ಬಟ್ಲು ತೊಗೊಂಡಿದ್ದೀನಿ, ನಾಲ್ಕು ಬಟ್ಟಲು ಮಾವಿನಕಾಯಿ ಹಾಕ್ಕೊತೀನಿ. ಎರಡಾಯಿತು, ಮೂರು, ನಾಲ್ಕು, ನಾಲ್ಕು ಬಟ್ಲು ಮಾವಿನಕಾಯಿಗೆ ಒಂದು ಬಟ್ಲು ಎಣ್ಣೆ ತೊಗೊಂಡಿದ್ದೀನಿ. ಇದು ಗಾಣದ ಎಣ್ಣೆ ಶುದ್ಧವಾದದ್ದು. ಅರ್ಶಿಣ ಪುಡಿ ಹಾಕ್ಕೊತಾ ಇದ್ದೀನಿ ಒಂದು ಸ್ಪೂನು. ಅದನ್ನು ಮನೇಲಿ ಮಾಡ್ಕೊಂಡಿರೋ ಕೊಂಬು ತಂದು ಮನೇಲಿ ಕುಟ್ಟಿ ಮಾಡಿರೋ ಅರ್ಶಿಣ ಪುಡಿ ನಾನು ಎಣ್ಣೆಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಆಮೇಲೆ ಮಾವಿನಕಾಯಿ ಹೋಳಿಗೆ ಹಾಕ್ಬೇಕು ಅದನ್ನು ಎಣ್ಣೆನ. ನಂತರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಹೋಳಿಗೂ ಎಣ್ಣೆ ತಗಲೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ನೀಟಾಗಿ ಎಣ್ಣೆ ಎಲ್ಲ ಕಡೆಯೂ ಸ್ಪ್ರೆಡ್ ಆಗೋ ಥರ ನೀಟಾಗಿ ಮಿಕ್ಸ್ ಮಾಡ್ಕೋ ಮಾಡಿಕೊಂಡು ಆನಂತರ ಉಳಿದಿರೋ ಸಾಮಾನುಗಳನ್ನು ಹಾಕ್ಕೋಬೇಕು.
ಒಂದು ಬಟ್ಲು ಒಣಖಾರ. ಇದು ಗುಂಟೂರು ಮೆಣಸಿನ್ಕಾಯಿ ಮಾತ್ರ ಇತ್ತು ನನ್ನ ಹತ್ರ, ಪೌ ಒಣಗ ಮೆಣಸಿನ್ಕಾಯಿ ಪುಡಿ. ಅದಕ್ಕೆ ನಾನು ಬ್ಯಾಡಿಗೆ ಮೆಣಸಿನ್ಕಾಯಿನೂ ಸ್ವಲ್ಪ ಮಿಕ್ಸಿಗೆ ಹಾಕಿ ಹಾಕ್ಕೊಂಡಿದ್ದೀನಿ ನಾನು. ನೋಡಿ, ಕಲರ್ ಕಾಣ್ತಾ ಇದೆ ಎರಡು ಥರ. ಅರ್ಧ ಗು ಬ್ಯಾಡಿಗೆ ಮೆಣಸಿನ್ಕಾಯ್ದು, ಅರ್ಧ ಗುಂಟೂರು ಮೆಣಸಿನ್ಕಾಯ್ದು ಹಾಕ್ಕೊಂಡಿದ್ದೀನಿ. ಒಂದು ಬಟ್ಲು ಉಪ್ಪು, ಇದು ಕಲ್ಲುಪ್ಪನ್ನ ಮಿಕ್ಸಿ ಮಾಡ್ಕೊಂಡಿದ್ದೆ ನಾನು. ಪೌಡ್ರು ಪ್ಯಾಕೆಟ್ ಉಪ್ಪು ತೊಗೊಂಡಿಲ್ಲ. ಇದು ಒಂದು ಬಟ್ಲು ಸಾಸಿವೆ ಪುಡಿ, ಇದು ಎರಡು ಸ್ಪೂನು ಮೆಂತ್ಯ ಪುಡಿ. ಸ್ವಲ್ಪ ಲೈಟಾಗಿ ಬಿಸಿ ಮಾಡಿಕೊಂಡು ಪುಡಿ ಮಾಡ್ಕೊಂಡಿದ್ದೀನಿ ಮೆಂತ್ಯ ಪ ಕಾಳನ್ನು. ಇದು ಕಾಲು ಬಟ್ಲಷ್ಟು ಬೆಳ್ಳುಳ್ಳಿ. ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಎಲ್ಲನೂ ಹೊಂದ್ಕೊಳ್ಬೇಕು ನೀಟಾಗಿ, ಆ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಮೂರು ದಿನ ಹೀಗೆ ಬಿಡಬೇಕು ಮಿಕ್ಸ್ ಮಾಡಿಬಿಟ್ಟು. ಆನಂತರ ಮತ್ತೆ ಇನ್ನೂ ಸ್ವಲ್ಪ ಎಣ್ಣೆ ಹಾಕ್ಬೇಕು ಇದಕ್ಕೆ, ಇನ್ನೂ ಒಂದು ಬಟ್ಲಷ್ಟು ಎಣ್ಣೆ ಹಾಕಬೇಕು. ಆಗ ಮೇಲೆ ನಿಂತ್ಕೊಳ್ಳುತ್ತೆ ಎಣ್ಣೆ, ಆವಾಗ ಬೂಸ್ಟ್ ಬರೋದಿಲ್ಲ ಉಪ್ಪಿನಕಾಯಿ. ಇಲ್ಲದೇ ಇದ್ದರೆ ಎಣ್ಣೆ ಕಡಿಮೆ ಆದರೆ ಮೇಲೆ ವೈಟ್ ಬೂಸ್ಟು ಆ ಥರ ಇಲ್ಲದ್ರೆ ಕಪ್ಪು ಬೂಸ್ಟು ಬರುತ್ತೆ. ನೋಡಿ, ಈ ಥರ ಆಗಿದೆ. ಮಿಕ್ಸ್ ಮಾಡಿದ ನಂತರ ಒಂದು ಪ್ಲಾಸ್ಟಿಕ್ ಬ ಬಕೆಟಲ್ಲಿ ಹಾಕಿದ್ದೀನಿ ನಾನು ಒಂದು ಮೂರು ದಿನ. ಆಮೇಲೆ ಜಾರಿಗೆ ಶಿಫ್ಟ್ ಮಾಡ್ಕೊತೀನಿ ಫ್ರೆಂಡ್ಸ್.